ನಮಸ್ಕಾರ, Udaya News Karnataka ಕ್ಕೆ ಸ್ವಾಗತ. ಕನ್ನಡಿಗರ ಆರಾಧ್ಯ ದೇವಿ ಭುವನೇಶ್ವರಿಯ ದೇವಾಲಯ ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕು ಭುವನಗಿರಿ ಬೆಟ್ಟದ ಮೇಲಿದೆ. ನಮ್ಮ ನಾಡದೇವಿ ನೆಲೆ ನಿಂತ ಈ ದೇವಾಲಯ ಮತ್ತು ಭುವನೇಶ್ವರಿ ಕುರಿತು ವಿಶೇಷ ವರದಿ ನಮ್ಮ ಪ್ರತಿನಿಧಿ ವಿಘ್ನೇಶ್ವರ ಹೆಗಡೆ ಅವರಿಂದ. ಎತ್ತ ನೋಡಿದರತ್ತ ಒಂದನ್ನೊಂದು ಮೀರಿಸುವ ಗಿರಿಶಿಖರಗಳು, ಕಣ್ಣು ಹಾಯಿಸಿದಷ್ಟು ದೂರ ಹಸಿರು ಸೆರಗನ್ನು ಹೊದ್ದು ನಿಂತ ಮಲೆನಾಡ ಕಾನನ, ಪಕ್ಷಿಗಳ ಕೂಜನ ಕಲರವ, ದೇಸಿ ಹಸುಕರಗಳ ಅಂಬಾ ಅಂಬೆ ಎಂದು ದೇವಿಯನ್ನೇ ಕರೆಯುತ್ತೀವೆಯೋ ಎನ್ನುವ ಕರೆಗಳ ಕೂಗು, ಇವೆಲ್ಲದರ ಮಧ್ಯೆ ಎತ್ತರದ ಗಿರಿ ಭುವನ ಬೆಟ್ಟದ ಮೇಲೆ ನೆಲೆ ನಿಂತಿದ್ದಾಳೆ ನಮ್ಮ ನಾಡದೇವಿ ಭುವನೇಶ್ವರಿ. ಈ ಭುವನಗಿರಿ ಭುವನೇಶ್ವರಿ ದೇವಾಲಯ ಇರುವುದು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರದಿಂದ ಕುಮಟಾಕ್ಕೆ ಹೋಗುವ ಮಾರ್ಗದಲ್ಲಿ ಎಂಟು ಕಿಲೋಮೀಟರ್ ಸಾಗಿದರೆ ಬೇಡ್ಕಣಿ ಬಿಳಗಿ ಊರುಗಳ ಮಧ್ಯೆ ಸಿಗುತ್ತದೆ.
ಕುಮಟಾ ಕಡೆಯಿಂದ ಬರುವುದಾದರೆ ಅರವತ್ನಾಲ್ಕು ಕಿಲೋಮೀಟರ್ ಆಗುತ್ತದೆ. ದೊಡ್ಡ ಪುಷ್ಕರಣಿಯನ್ನು ಕಣ್ತುಂಬಿಕೊಂಡು ಪಕ್ಕದಲ್ಲಿರುವ ಸುಮಾರು ಮುನ್ನೂರ ಐವತ್ತು ಮೆಟ್ಟಿಲುಗಳನ್ನು ಹತ್ತಿ ಗಿರಿಯ ಮೇಲೆ ಒಂದು ನಿಂತು ಸುತ್ತಲೂ ಕಣ್ಣು ಹಾಯಿಸಿದರೆ ಸುತ್ತಲೂ ಪರಿಸರ ನೋಡಿದ ಕ್ಷಣ ಒಂದೇ ಸಲಕ್ಕೆ ಆಯಾಸವೆಲ್ಲ ಪರಿಹಾರ. ಈ ದೇವಾಲಯವನ್ನು ನಮ್ಮ ನಾಡನ್ನಾಳಿದ ಕನ್ನಡ ಮೊದಲ ದೊರೆಗಳಾದ ಬನವಾಸಿಯ ಕದಂಬರು ಕಟ್ಟಿಸಿದರೆಂದು, ದೇವಿಯನ್ನು ಪ್ರತಿಷ್ಠಾಪಿಸಿದರೆಂದು, ಅವರಿಂದ ಅಪೂರ್ಣವಾಗಿದ್ದ ದೇವಾಲಯವನ್ನ ಬೆಳಗ್ಗೆ ಅರಸರು ಪೂರ್ಣಗೊಳಿಸಿದರೆಂದು, ವಿಜಯನಗರದ ಅರಸರು, ಮೈಸೂರು ಅರಸರು ಇಲ್ಲಿಗೆ ನಡೆದುಕೊಳ್ಳುತ್ತಿದ್ದರೆಂದು ತಿಳಿದು ಬರುತ್ತದೆ. ದೇವಾಲಯದಲ್ಲಿ ಈಶ್ವರ ದೇವಸ್ಥಾನವಿದ್ದು ದೇವಿಗೆ ತ್ರಿಕಾಲ ಪೂಜೆ ಮಾಡಲಾಗುತ್ತದೆ. ಇಲ್ಲಿಯ ಕುರಿತು ದೇವಸ್ಥಾನದ ಅರ್ಚಕರಾದ ಶ್ರೀಧರ್ ಭಟ್ ಅವರ ನುಡಿಗಳು ಹೀಗಿವೆ.
ದೇ ಸಪರಿವಾರ ಶ್ರೀ ಭುವನೇಶ್ವರಿ ದೇವಿಯ ಮೂಲ ಇತಿಹಾಸ ಅಂದರೆ ಭುವನಾಸುರಮರ್ದಿನಿ, ಭುವನಗಿರಿವಾಸಿ, ಭುವನೇಶ್ವರಿ ಅಂತ ಪ್ರತೀತಿ ಬಂದಿದ್ದು. ಈಗ ಆರು ವರ್ಷ ಆರುನೂರು ವರ್ಷಗಳ ಹಿಂದೆ ಬಿಳಿಗಿ ಅರಸರ ಕಾಲದಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ಎನ್ನುವಂಥ ಪ್ರತೀತಿಯನ್ನು ಬಿಟ್ಟರೆ ಬಾಕಿ ಯಾವುದೇ ಇತಿಹಾಸಗಳು ಇದಕ್ಕೆ ಲಭ್ಯವಾಗ್ತಾ ಇಲ್ಲ. ತ್ರಿಕಾಲ ಪೂಜೆಯ ಒಂದು ಮಹಾತ್ಮೆ ಇಲ್ಲೇ ಇದ್ದು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಹೀಗೆ ಮೂರು ಹೊತ್ತು ಪೂಜೆಯನ್ನು ಗೈಯುತ್ತಾ ಕೆಳಗೆ ಸಾಮಾನ್ಯ ಮುನ್ನೂರು ಮೀಟರ್ಗೆ ಇರುವಂತಹ ಪುಷ್ಕರಣಿ, ಪುಷ್ಕರಣಿಯಿಂದ ಪ್ರತಿ ದಿವಸ ನೀರನ್ನು ತಂದು ದೇವರಿಗೆ ಅಭಿಷೇಕ ಮಾಡುವುದು. ಆಮೇಲೆ ತ್ರಿಕಾಲ ನೈವೇದ್ಯ, ವಿಶೇಷವಾದ ಉತ್ಸವ ನವರಾತ್ರಿ ಉತ್ಸವ, ಹಾಗೆ ಮಾಘಶುದ್ಧ ಹುಣ್ಣಿಮೆ ಮಹಾರಥೋತ್ಸವ, ಹಾಗೆ ವೈಶಾಖ ಅಮಾವಾಸ್ಯೆ ವಸಂತೋತ್ಸವ, ಹೀಗೆ ಕಾರ್ತೀಕ ಹುಣ್ಣಿಮೆಯ ದಿವಸ ಪುಷ್ಕರಣಿಯಲ್ಲಿ ತೆಪ್ಪೋತ್ಸವ, ಹೀಗೆ ವಿಶೇಷವಾದಂಥ ಕಾರ್ಯಕ್ರಮ ಸದಾಕಾಲ ನಡೀತಾ ಇರ್ತದೆ.
ನಮ್ಮನ್ನಾಳಿದ ಕನ್ನಡ ದೊರೆಗಳು ಶ್ರೀ ಭುವನೇಶ್ವರಿ ದೇವಿಯನ್ನು ನಾಡದೇವತೆಯಾಗಿ ಪೂಜಿಸುತ್ತಿದ್ದ ಕಾರಣದಿಂದ ಅದೇ ಪದ್ಧತಿ ಇಂದಿಗೂ ಮುಂದುವರೆದಿದ್ದು, ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕನ್ನಡ ಸಂಘಟನೆಗಳು ವಿವಿಧ ಜಿಲ್ಲೆಗಳಿಂದ ಆಗಮಿಸಿ ಇಲ್ಲಿ ಸಂಭ್ರಮಾಚರಣೆಯಲ್ಲಿ ಮಿಂದೇಳುವುದು ಬಹಳ ವಿಶೇಷ.
ಭುವನಗಿರಿ ತುಂಬ ದೊಡ್ಡ ಇತಿಹಾಸವನ್ನು ಹೊಂದಿರುವಂಥದ್ದು. ಬಿಳಿಗಿಯ ಅರಸರ ಕಾಲದಲ್ಲಿ ಈಗ ಸುಮಾರು ನಾಲ್ಕು ಶತಮಾನಗಳ ಹಿಂದೆ ಜೀರ್ಣೋದ್ಧಾರ ಆಯಿತು. ಬಿಳಿಗಿ ಅರಸರು ಶಿಲಾಮಯವನ್ನಾಗಿ ದೇಗುಲವನ್ನು ನಿರ್ಮಿಸಿದರು ಎನ್ನುವ ಇತಿಹಾಸ ಮಾತ್ರ ನಮಗೆ ದೊರಕ್ತದೆ ಹೊರತು ಅದಕ್ಕಿಂತ ಹಿಂದಕ್ಕೆ ನಮಗೆ ಯಾವ ಇತಿಹಾಸದ ತುಣುಕುಗಳು ಸಹ ನಮಗೆ ದೊರೀತಾ ಇಲ್ಲ. ಕನ್ನಡದ ರಾಜರಾಜೇಶ್ವರಿ ಭುವನೇಶ್ವರಿ ಅಂತ ಎಲ್ಲರೂ ಹೇಳಿದರೂ ಸಹ ಕನ್ನಡದ ಕುಲಕೋಟಿ ಇತ್ತಿತ್ತಲಾಗಿ ಭುವನಗಿರಿಗೆ ಬರ್ತಾ ಇದೆ ಹೊರತು ಮೊದಲೆಲ್ಲ ಭುವನೇಶ್ವರಿ ಎಲ್ಲಿದ್ದಾಳೆ ಅಂತ ಬರ್ತಾನೆ. ಹಂಪಿಯ ವಿರೂಪಾಕ್ಷನ ದೇವಾಲಯದ ಆವಾರದಲ್ಲಿ ಭುವನೇಶ್ವರಿಯ ಗುಡಿ ಇದೆ ಹೊರತು ಭುವನೇಶ್ವರಿಗಾಗಿಯೇ ತ್ರಿಕಾಲ ಪೂಜೆ ಇರುವಂತಹ ದೇವಾಲಯ ಕನ್ನಡ ನಾಡಿನಲ್ಲಿ ಸಿದ್ದಾಪುರ ತಾಲೂಕಿನ ಭುವನಗಿರಿಯ ಹೊರತಾಗಿ ಮತ್ತೆ ಎಲ್ಲೂ ಭುವನೇಶ್ವರಿಗಾಗಿ ದೇವಾಲಯ ಇಲ್ಲ. ಈ ಭುವನೇಶ್ವರಿ ದೇವಾಲಯದಲ್ಲಿ ಭುವನಗಿರಿಯಲ್ಲಿ ಭುವನೇಶ್ವರಿಗೆ ತ್ರಿಕಾಲ ಪೂಜೆ ನಡೀತದೆ.
ಗಿರಿಯ ಮೇಲ್ಭಾಗದಲ್ಲಿ ಇರುವ ಕಾರಣದಿಂದಲಾಗಿ ಅಲ್ಲಿ ಯಾವುದೇ ರೀತಿಯ ನೀರಿನ ವ್ಯವಸ್ಥೆಗಳಿಲ್ಲ. ಅಲ್ಲೇ ಗುಡ್ಡದ ಬುಡದಲ್ಲಿ ಒಂದು ಪುಷ್ಕರಣಿ ಇದೆ. ಪ್ರತಿನಿತ್ಯವೂ ಸಹ ಅದೇ ಪುಷ್ಕರಣಿಯಿಂದ ದೇವಿಯ ಅಭಿಷೇಕಕ್ಕೆ ನೀರನ್ನು ತೆಗೆದುಕೊಂಡು ಹೋಗ್ತಾರೆ ಭಟ್ರು. ಸುಮಾರು ನೂರೈವತ್ತು ಮೆಟ್ಟಿಲುಗಳನ್ನು ಇಳಿದು ಬಂದು ಪುಷ್ಕರಣಿಯಲ್ಲಿ ಸ್ನಾನವನ್ನು ಮಾಡಿ ಅಲ್ಲಿಂದಲೇ ದೇವಿಯ ಅಭಿಷೇಕಕ್ಕೆ ನೀರನ್ನು ತೆಗೆದುಕೊಂಡು ಹೋಗಬೇಕು ಮೆಟ್ಟಿಲನ್ನ ಏರಿ. ಇದು ಮೊದಲಿನಿಂದಲೂ ನಡೆದು ಬಂದ ಪದ್ಧತಿ.
ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಇತಿಹಾಸ ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. ಹಾಗಾಗಿ ಇತಿಹಾಸ ತಜ್ಞರು ಸಂಶೋಧನೆ ನಡೆಸಿ ಬೆಳಕು ಚೆಲ್ಲಿ ನಿಖರ ಮಾಹಿತಿ ನೀಡಬೇಕಾಗಿದೆ.